ಹ್ಞೂ ಶೋಭಾ, ಏನು ಮಾಡ್ತಾಯಿದ್ದಿ?
ಅಡುಗೆ ಮಾಡ್ತೇವೆ.
ಏನು ಸಾರು?
ಸಾರನೆ ಅದಕ್ಕೆ ಅನ್ನಕ್ಕೆ ಇಟ್ಟಿವಿ. ನೀನು ನೋಡೋದು ಸಾರು ಏನು ಮಾಡಬೇಕು ಅಂತ ಇನ್ನೂ ಏನು ಮಾಡೋದು ಅಂತ ಗೊತ್ತಾಯ್ತಿಲ್ಲ. ಅತ್ತೆ ಕೇಳ್ತೀನಿ ಏನು ಮಾಡೋದು ಅಂತ.
ಏ ಬಿಡು, ಕೋಳಿ ಅದ ಕುಯ್ಕೊಳಕಾಯ್ತದೆ.
ಅದಕ್ಕೆ ಅಂದೆ ಬಾವ ಬಂದದಲ್ಲ ಕುಯ್ಯದ ಅಂತ. ಅತ್ತೆ ಸಂಜೆ ಮೇಲೆ ಬೇಕಾರೆ ಕುಯ್ಕೊಳಕಾಯ್ತದೆ ಅಂತೂ.
ಅಯ್ಯೋ ಸಂಜೆ ಬೇರೆ ಒಂದ್ಸತಿಯ ಅವು ಅಣ್ಣ ಓದನೇನೋ ಅಲ್ಲಿಗೆ.
ಅತ್ತೇನೋ ಕಳ್ಸಕ್ಕಿಲ್ಲ ಅಂತಿತ್ತಲ್ಲ.
ಲೇ ಹೂವು ಆಡ್ತಾಳೆ, ಸುಮ್ ಕುತ್ಕೋ. ಅವನಿಗೇನು ಬುದ್ಧಿ ಇದ್ದದ? ಎಲ್ಲಾರೇ ಎಷ್ಟು ದಿವಸ ದೂರ ಆಗಿದ್ರು ನನ್ನ ಮಗನ ನನ್ನ ಸೊಸೆನೂ ಇನ್ಮೇಲಾರು ಚೆನ್ನಾಗಿರ್ಲಿ ಅನ್ನೋದು ಅವಳು ಮನ್ಸಲ್ಲೇ ಬರ್ತಿಲ್ವಲ್ಲ. ಅದೇನು ಕರ್ಬುಲ್ ಬುದ್ಧಿ ಕಲ್ತಿದ್ದಾಳೆ ನಮ್ಮವ್ವ. ಅವಳಾಗ ಆಗ್ಬಿಟ್ರೆ ಮನೆ ಉದ್ಧಾರ ಆಯ್ತದೆ ಕದ್ ಬಿಡು. ಅಲ್ಲ, ಇಷ್ಟು ದಿವಸ ಯಾಕೆ ಹಿಂಗೆಲ್ಲ ರಗಳೆ ರಾಮಾಯಣ ಆಯಿತು? ನನ್ನ ಮಗ ಸತ್ತೋಗಿನ ಸತ್ತೋಗನೆ ಅನ್ಕೊಂಡಿದ್ದ, ಬದುಕವನೆ ಬಂದವನೆ ಮನೆಗೆ. ಇನ್ಮೇಲಾರು ನಿಮ್ದಾಗಿರ್ಲ ನೀನು ನೀನು ಹೆಂಡ್ತಿ ಮಕ್ಳು ಮಗಿನ ಜೊತೆ ಅನ್ನೋದು ಕಂಡಿವ್ನಿ. ಹಾಂ, ಅವಳು ಮಾತಾಡ್ಸ್ನೇ ಬೇಡ ಹೋಗ್ನೇ ಬೇಡ ಅಂತ ಚಾಡಿ ಹೇಳ್ಕೊಡ್ತಾಳಲ್ಲ, ಎಂಥ ಮನೆ ಹಾಳು ಇರ್ಬೇಕು ಹೇಳು ಮತ್ತೆ. ಎಷ್ಟು ಮನೆ ಹಾಳು ಮಾಡಿದಳು ನಮ್ಮವ್ವ. ಸುಮ್ಮನೆ ನಾನು ಮಾತಾಡಿದ್ರೆ ಅಣ್ಣನ ಮುಂದ್ಗಡೆ ಅವ್ನಿಗೆ ಬೇಜಾರಾಯ್ತದೆ ಅನ್ಕೊಂಡು ಸುಮ್ಮನೆ ನಾನು ಏನು ಮಾತಾಡಲಿಲ್ಲ ನಿನ್ನ ದಿವಸ. ನನಗೊತ್ತು ಬೇಯ್ತಿತ್ತು, ಒಸಿ ಕೋಪ ಬತ್ತಿತ್ತು ನನಗೆ. ಏನು ಗೊತ್ತಾಯ್ಕಿಲ್ವ ಓಲೆಲೆ.
ಅಯ್ಯ ಅದೇಕನ್ರಿ, ಅಲ್ಲ ಎಲ್ಲರೇ ಖುಷಿ ಪಟ್ಕೋಬೇಕು, ಸಂತೋಷ ಪಟ್ಕೋಬೇಕು. ಹೆಂಗೋ ಭಗವಂತ ಸತ್ತೋಗಾರೆ ಅಂದನ ಬದುಕು ಬಂದದೆ. ಇನ್ಮೇಲಾರೆ ನಾವು ಚೆನ್ನಾಗಿ ಹೋಗೋದ ಹೊಂದಾಣಿಕೆ ಮಾಡ್ಕೊಂಡು ಒಂದನೇ ಬಿಟ್ಟು ತಿರ್ಗವ ಬೆಂಕಿ ಕಸ್ತಾ ಕುಂತಾರಲ್ಲ ಇವರು, ಇವ್ರಿಗೇನು ಬುದ್ಧಿ ಇಲ್ವಾ?
ಬುದ್ಧಿ ಎಲ್ಲ ದುರ್ಬುದ್ಧಿ ಒಳಗಿರೋದು. ಬುದ್ಧಿ ಇದ್ದಿದ್ರೆ ಸರಿಯಾಗಿರೋದು, ದುರ್ಬುದ್ಧಿ ಅಲ್ವಾ ಕಲ್ತಿರೋದು. ಅದಕ್ಕೆ ಹಂಗೆ ಆಡ್ತಾಳೆ ನಮ್ಮವ್ವ. ಏಯ್ ಸುಮ್ಕಿರು, ಅವಳು ಕುಟ್ಟ ಯಾರು ಆಡಾರು? ಅವ್ನ ಮಾತು ಕಟ್ಕೊಂಡು ನಾವು ಹಂಗೆ ಕುಣಿಯಕ್ಕದ. ಅವಳು ಉಟ್ಕೊಂಡು ಮಾತಾಡ್ಕೊಳ್ಳಿ, ನಾವೇನು ಕೆಲಸ ಮಾಡಬೇಕು ಮಾಡೋದು, ಅವರಿಬ್ಬರನ್ನೂ ಒಂದು ಮಾಡಬೇಕು ಮಾಡಬೇಕು. ಹೆಂಗೋ ಚೆನ್ನಾಗಿ ಅವ್ರಿಗೆ ಹಣ್ಣು ಇರ್ತೀವಿ ನಗ್ನಗಿತ್ತವೆ. ಅದ್ರ ಮಧ್ಯದಲ್ಲಿ ಅವ್ವ ಬೇರೆ ಹುಳಿ ಅಂತ ಕುಂತವಳೆ ದೊಡ್ಡ ದೊಡ್ಡಗೆ. ಥೂ, ಅದೇನು ದೊಡ್ಡ ಬುದ್ಧಿ ಕಲ್ತಿದ್ದಾಳ ಕಣೆ. ಎಲ್ಲ ಈಗ ಅಣ್ಣ ಕಾಣ್ತಾನಿಲ್ವಲ್ಲ, ಎಲ್ಗೋದ?
ತೋಟಕ್ಕೆ ಹೋಗೋದೆ, ತೋಟ ನೋಡ್ಕೊ ಬರ್ತೀನಿ ಅಂದ್ಬಿಟ್ಟು ತೋಟ ತಕ ಹೊಟ್ಟು ಬರ್ತೀನಿ ಕಣ್ ಮಗ ಅಂದ್ಬಿಟ್ಟು ಹೋಯ್ತು. ಕಾಪಿ ಕಾಯಿಸ್ಕೊಟ್ಟೆ, ಕುಡಿದ್ಬಿಟ್ಟು ಹೋಯ್ತು.
ಸರಿ ಸರಿ, ಏನಾದ್ರು ಅಚ್ಚುಕಟ್ಟಾಗಿ ಅಡುಗೆ ಮಾಡು ಅಣ್ಣಂಗೆ. ಹಂಗಾರೆ ಕೋಳಿ ಸಂದೆ ಕುಯ್ಕೊಳ್ಳೋದ?
ಕನು ಹೋಗಿ ಇನ್ನು ಹತ್ಕುವೆ ಅತ್ತೆ ನಮ್ಮ ಅತ್ತೆ ತೆಗ್ದಾಕಿದ್ರು ಅಂತ ನಾನು ಕುಟುವೆ ಮೇಲೆ ಜಗಿಗ್ಲಾಡೋದು. ಅತ್ತೆ ಕುಟೆ ಯಪ್ಪ ಹೆಂಗೆ ಜೀವನ ಮಾಡ್ಬೇಕು ಅನ್ನೋದೇ ಗೊತ್ತಾಯ್ಕಿಲ್ಲ ಕಣ್ರಿ. ಸಣ್ಣ ಪುಟ್ಟದ ಕೆಲವ ಮಗ ಓದಿಸ್ಕೊಂಡು ಕುತ್ಕೋತಾರಲ್ಲ, ಹಿಂಗೆ ಬುದ್ಧಿ ಕಲಿಯೋದು. ಯಪ್ಪ ಭಗವಂತ, ಭಾಳ ಕಷ್ಟ ಮಾತ್ರ ಜೀವನ ಮಾಡೋದು ನಿಮ್ಮ ಅವನ ಜೊತೆ.
ಅವಳು ಆಗ್ಲಿಂದನೂ ಹಂಗೆ, ನೀನು ಅದಕ್ಕೆಲ್ಲ ತಲೆಗೆಡ್ಸ್ಕೊಬೇಡ ನೀನು, ಸುಮ್ಮನಿರು ನೀನು. ಅದೇನೋ ಅಂತಿದ್ರಂತೆ ಹಂಗೆ ಕತೆ ಅವಳಿಗೆ. ಅಲ್ಲ, ಎಲ್ಲರೂ ನೋಡ್ಕೊಳಕ್ಕಿಲ್ಲ ಗಂಡು ಮಕ್ಕಳು ಅಂತ ಎಲ್ಲ ಎಷ್ಟು ಪಾಡತ್ತಾರೋ, ಸೊಸೆ ನೋಡ್ಕೊಳಕ್ಕಿಲ್ಲ ಅಂತ. ನಮ್ಮ ಮುತ್ಕೇನು ಹಂಗೆ ನೋಡ್ಕೊತಿತ್ತು, ಕಲೆಗಿರೋದು ಮಾತಾಡಬೇಕು, ಓಸಿ ಚೆನ್ನಾಗಿ ನೋಡ್ಕೊತಿತ್ತಿಲ್ಲ. ಬಿಸಿ ಅಡುಗೆ ಆದ ತಕ್ಷಣ ಊಟಕ್ಕೆ ಕರೆಯೋದು, ಊಟ ಇಕ್ಕೋದು, ಬಟ್ಟೆ ಸೆಣೋದು, ಮನೆಗೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಎಲ್ಲ ಬಂಗಾರ ಮಾಡ್ಕೊಬೈತಿತ್ತು ಕಲೆ ಇರೋದು ಮಾತಾಡಬೇಕು. ಅಂಥದ್ರಲ್ಲಿ ನಮ್ಮ ಮುತ್ತಿಗೆ ಕುಟೆ ನಮ್ಮವ್ವ ಒಂದೇ ಇಲ್ಲ ತಗೆ. ಅವು ಕಂಡ್ರೆ ಬರೀ ವಿಸಕಕ್ಕದನ್ನೇ ಮಾಡಿದ್ಲು ಹೊರ್ತು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ಅವಳು ಮನ್ಸಲ್ಲೂ ಬರ್ನಿಲ್ಲ.
ಅಯ್ಯೋ ಸರಿ ಕಣ ಹಾಕಿ ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತವ್ರೆ ಕತ್ತೆ, ಅವ್ರಂಗೆ ಕಲಿಬೇಕು ಕಣ. ಏನು ಗೊತ್ತಾಗಕ್ಕಿಲ್ವ್ರಿ? ಅಯ್ಯ ಅದೇನೋ ಅಂತಿದ್ರಂತಂಗೆ ಆಯ್ತು. ಯಾರು ಪ್ರಪಂಚದಲ್ಲಿ ಓಡೋಕೆ ಮದುವೆನೇ ಆಗಿಲ್ವಾ? ಏನು ದೊಡ್ಡವರಾದ್ರೆ ಇವರು ಸಂಸಿ ಚೆನ್ನಾಗಿ ಹೋಗಿ ಬತ್ಕೊಂಡು ಬಾಳ್ಕೊಂಡು ಹೋಗಿ ಅಂತ ಹೇಳ್ಕೊಡ್ಬೇಕು. ಇವ್ರವಳ ಸಣ್ಣ ಮಕ್ಳು ಆಡಂಗೆ ಆಟ ಮಾಡ್ಕೊಂಡು ದ್ವೇಷ ಸಾಧಿಸ್ಕೊಂಡು ಕುತ್ಕೊಂಡ್ರೆ ಚಂದವ.
ನಮ್ಮವ್ವ ದುರ್ಬುದ್ಧಿ ಕಲ್ತಿರೋದ ಬಿಡಕ್ಕಿಲ್ಲ. ಬಿಡು, ಅಣ್ಣನ ಕುಟ್ಟು ಮಾತಾಡೋಕೆ ಸರಿ ಆಯಿತು, ತೋಟಕ್ಕೆ ಹೋಯ್ತೀನಿ ಬಿಡು. ಚಾಡಿ ಮತ್ತು ಅವನು ಒಂಚೂರು ಗೀತಳಕಿವೇನು ಎಲ್ಲಿ ಚಾಡಿ ಮಾತು ಕಟ್ಕೊಂಡು ತಿರ್ಗವ ಸಂಸಾರ ಹಾಳು ಮಾಡ್ಕೊಬಿಟ್ಟನು ಅನ್ನೋದು ನನಗೆ ಯತ್ನೆ ಕಲೆ. ಥೂ ಸುಮ್ಕಿರೋತ್ತಾಗೆ ಜೊತೆ ಹುಡ್ತಾರು ನೆಮ್ಮದಿಯಾಗಿ ಇರ್ನಿಲ್ಲ, ನಮಗೆ ನೆಮ್ಮದಿ ಸಿಕ್ಕದ. ಸದ್ಯಕ್ಕೆ ಹೆಂಗೋ ಭಗವಂತನ ದಯೆಯಿಂದ ಸತ್ತೋಗವನೆ ಅಂದವನು ಬದುಕು ಬಂದವನೇ, ಇನ್ಮೇಲಾರು ಎರ್ತಿ ಕೂಡ ಚೆನ್ನಾಗಿರು ಅಂತ ಹೇಳ್ತೀನಿ. ಇಲ್ಲಿ ಹೇಳಕ್ಕಾರೆ ಬಿಟ್ಟಾಳ ನಮ್ಮವ್ವ.
ಕುಂಕರ್ ಹೋಗಿ ತೋಟ ತಕ ಹೋಗದೆ ಅಲ್ಲೇ ಕುಣಿಸ್ಕೊಂಡು ಹೇಳೋಗಿ. ಅದು ಯಾಕೆ ಪಾಪ ಅವ್ರ ಸಂಸಾರ ಏನೋ ಒಂದು ಸಂಸಾರ ಸರಿ ಮಾಡಿದ್ರೆ ಪುಣ್ಯದ ಕೆಲಸ ಅಲ್ವ್ರಿ. ಹೋಗಂಗ ಅನ್ನೋಗ್ರಿ.
ಸರಿ ಸರಿ ಆಯಿತು, ಏನಾರು ಮಾಡು, ಸಂಜೆಗೆ ಬೇಕಾ ಕೋಳಿ ಕುಯ್ಕೊಳಕಾಯ್ತದೆ, ನಾನು ತೋಟ ತಕ ಕೊಟ್ಟು ಬರ್ತೀನಿ.
ಸರಿ ಆಯಿತು, ಓಟ್ ಬರಗಿ.
ಅಣ್ಣ ಅಣ್ಣ ಬಾಯ್ಲಿ ಬಾಯ್ಲಿ, ನೀನ್ ಯಾಕೆ ಮಗ ಬರಕ್ ಹೋದೆ? ಏ ಬಣ ನೋ, ನಿನ್ ಮಾತಾಡ್ಸ್ಬೇಕಾಗಿದ್ದೀನಿ ಕುಟ, ಅದಕ್ಕೆ ಬಂದೆ ಕತೆ. ಹಾಂ ಬಂದೆ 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 ಇರು ಬಂದೆ. ಏನಪ್ಪ ಏನು ಒಂಬತ್ತು ಗಂಟೆ ಹತ್ತು ಗಂಟೆ ಗಂಟೆ ಮನೆಗೆ ಗೊರಕೆ ಹೊಡಿತಿದ್ದೆ, ಏನು ಆಟೋದಕ್ಕೆ ಎದ್ದು ಬಂದ್ಬಿಟ್ಟಿದ್ಯಲ್ಲ? ಪುಟ್ಟಿಯರ್ ಮನೆ ಕೆಲಸ ಮಾಡಿ ಎಲ್ಲ ಕಲ್ತ್ಕೊಂಡಿನಲ್ಲಪ್ಪ. ಐದು ಗಂಟೆ ಹತ್ರ ಎದ್ದು ನೀರಾಯಿಸಿ ಎಲ್ಲ ಮಾಡ್ತಿದ್ನಲ್ಲ, ಅದೇ ಅಭ್ಯಾಸ ಅಲ್ವಾ ಮಾತ್ರ. ನಿಜಕ್ಕೂ ನನಗೆ ಅಲ್ಲಿ ಒಳ್ಳೆ ಬುದ್ಧಿ ಒಳ್ಳೆ ಕಲ್ತ್ಕೊಂಡೆಕಲ್ಲ ಮಾತ್ರ ಮಗ. ನಿಜ ಜೀವನ ಏನು ಅನ್ನೋದನ್ನ ನಾನು ಅರ್ಥ ಮಾಡ್ಕೊಬಿಟ್ಟೆ. ನನಗೆ ಈಗ ನಿದ್ದೆನೇ ಬರೋಕಿಲ್ಲ, ಆಗ್ಲಂಗೆ ಹತ್ತು ಗಂಟೆ ಗಂಟೆ ಮನೆ ಕತ್ತೀನಿ ಅನ್ಕೊಬಿಟ್ಟಿದ್ಯಾ. ನಾನು ಏನು ಮನೆ ಕಳಕಿಲ್ಲ, ಐದು ಗಂಟೆ ಹತ್ರ ಎದ್ದಳದೆಯಾ. ಹೆಂಗೋ ಅಣ್ಣ ನೀನಲ್ಲಿ ಬದಲಾವಣೆ ಆಗೋದಲ್ಲ, ಅದೇ ನಮ್ಮ ಖುಷಿ ಕಣಣ್ಣ. ನೋಡಿ ಇಷ್ಟೊತ್ತಿಗೆ ಯಾವಾಗಲೂ ಎದ್ದು ನೀನು ತೋಟ ಗಿಟ ತಗ ಬಂದೇ ಇದ್ದಿಲ್ಲ, ಈಗ ಹೆಂಗೆ ಬಂದು ಎಲ್ಲರೂ ಓಡಾಡ್ಕೊಂಡು ನೋಡ್ತಾ ಇದ್ದಿಲ್ಲ, ನೋಡಿ ಭಾಳ ಖುಷಿ ಆಯಿತು. ಅಯ್ಯೋ ನಮ್ಮ ಬದುಕು ನಮ್ಮ ಭಾಳ ನಾವು ನೋಡ್ದಾನೆ ಇನ್ಯಾರು ನೋಡೋರು ಸುಮ್ಕಿರ್ಲ ಮಗ. ಇನ್ಯಾಕೆ ನೀನ್ಯಾಕೆ ಬರಕ್ಕೆ ಹೋದೆ? ನಾನೇನೇನೋ ಬರೋದ ಅನ್ಕೊಂಡಿದ್ದೆ. ಇಲ್ಲ ಇಲ್ಲ ಹೊಸಿ ಮಾತಾಡ್ಬೇಕಾಗಿತ್ತು ನಿನ್ ಕುಟೆ, ಅಲ್ಲೇ ಹೂವು ಮನೇಲಿ ಹೂವು ಇರ್ತಾಳಲ್ಲ ಅಂದ್ಬಿಟ್ಟು ಅದಕ್ಕೆ ಇಲ್ಲಿ ಮಾತಾಡೋದು ಅನ್ಕೊ ಬಂದೆ ಕಣಣ್ಣ. ಏನಿಲ್ಲ ಮಗ, ಏನು ಹೇಳು ಅಣ್ಣ, ನನ್ನ ಮಾತು ಕೇಳು ನೀನು. ಅವ್ವನ ಮಾತು ಕಟ್ಕೊಂಡು ಆಮೇಲೆ ಅದಕ್ಕೆ ದೂರಾಗಿರ ಮಾಡ್ಕೊಬಿಟ್ಟಿಯ ನೀನು. ಯಾವುದೇ ಕಾರಣಕ್ಕೂ ಆ ಕೆಲಸ ಮಾತ್ರ ಮಾಡ್ಕೊಬೇಡ ನೀನು. ಅಯ್ಯ ಹ್ಞೂ ಅದಕ್ಲ ಅದಕ್ಕೆ ನನ್ನ ನನ್ನ ಹೆಂಡ್ತಿ ಬಿಟ್ಟುಡೋದಾಗಿದ್ರೆ ಅವ್ರ ಮನೆಗೂ ಕೆಲಸಕ್ಕೆ ಸೇರ್ಕೋಬೇಕಾಗಿತ್ತ ನಾನು. ಇಷ್ಟು ಅನ್ವಾಸ ಹತ್ಬೇಕಾಗಿತ್ತಲ್ಲ ನನ್ನ ಮಗಿನೂ ನನ್ನ ಹೆಂಡ್ತಿನೂ ಬಿಟ್ಟುಡೋದಾಗಿದ್ರೆ ನಾನೇಕ್ಲ ಮಗ ಬಿಡೋನೆ, ನಿನ್ಗೆ ಯಾಕ ಅನ್ವನ? ನೆನೆ ದಿವಸ ನೀನು ಅವ್ವ ಹಂಗೆ ಅಂದಕ್ಕೆ ಹ್ಞೂ ಅನ್ಕೋತಿದ್ಯಲ್ಲ, ಅದಕ್ಕೆ ಇದ್ಯಾಕಪ್ಪ ಹಿಂಗೆ ಹ್ಞೂ ಅನ್ಕೊಂಡವನು, ಬದಲಾಗಿನಿ ಬದಲಾಯ್ತೀನಿ ಅಂತ ಅಂದವನು ಈ ಥರ ಇದು ಮಾಡ್ತಾ ಕುಂತವನಲ್ಲ ಅನ್ಕೊಂಡು ನನಗೆ ಒಂಥರ ಯತ್ನೆ ಆಗೋಯ್ತು. ಪಾಪ ಅದಕ್ಕೆ ಪರಿಸ್ಥಿತಿನಿ ಅನ್ಸ್ಕೊಂಡು ಹೊಟ್ಟೆ ಉರ್ದಂಗೆ ಆಯಿತು. ಅವ್ವ ಈ ಆಗೇನೋ ಆಯ್ತಿತ್ತು, ಈಗಲೂ ಇಷ್ಟೆಲ್ಲ ನಡೆದ್ರು ಇನ್ನೂ ಬದಲಾಗ್ಲಿಲ್ಲ ಅಂದಮೇಲೆ ಹೆಂಗಡ ಮಾಡೋದು? ನೀನು ಬೇರೆ ಅವ್ವ ಹೇಳಿದ್ಕೆಲ್ಲ ತಲೆ ಅಲ್ಲಾಡ್ತಿದ್ದಲ್ಲ. ಅಯ್ಯೋ ತಿರ್ಗಾ ಎಲ್ಲಿ ಅವ್ನ ಮಾತು ಕಟ್ಕೊಂಡು ತಿರ್ಗಾ ಗಂಡ ಹೆಂಡ್ತಿ ಜಗಳಾಡ್ಕೊಂಡು ಸಂಸಾರ ಹಾಳು ಮಾಡ್ಕೊಬಿಟ್ಟರು ಅಂತ ನನಗೆ ಯತ್ನೆ ಆದಂಗೆ ಆಗ್ಬಿಡ್ತು. ಬೆಳಗಾನ ನಿದ್ದೆನೇ ಬರಲಿಲ್ಲ ನನಗೆ. ಅಯ್ಯೋ ಲೋ ಮಗ, ನಾನು ಹೇಳೋಣ, ನಾನು ಅಪ್ಪರ ದಿವಸ ಆಗಿತ್ತ ಹೋಗಿ ಬಂದ ತಕ್ಷಣ ಇನ್ನು ಅವ್ನ ಕೂಡ ನಾನು ಜಗಳ ಮಾಡೋಕ್ಕಾಗದ? ಹಂಗಂದ್ರೆ ಅನ್ಲಿ ಬಿಡು, ನಮ್ಮ ಮನ್ಸಲ್ಲಿ ಏನದೆ ಅಂತ ನಮ್ಗೆ ಗೊತ್ತು ತಾನೆ. ಅದಕ್ಕೆ ಅವಳಿಗೆ ಯಾಕೆ ಬೇಜಾರು ಮಾಡೋದು ಅಂದ್ಬಿಟ್ಟು ಅವಳು ಹೇಳಿದ್ಕೆಲ್ಲ ಸರಿ ಸರಿ ಅಂದೆ ಅಷ್ಟೇ. ಅಯ್ಯ ನನ್ನ ಹೆಂಡ್ತಿ ನನ್ನ ಮಗಿನ ನಾನು ಬಿಟ್ಟು ಹೊಡೋಕ್ಕಾಗಲ್ಲ ಮಗ. ಹಂಗನ್ನೋದಾಗಿದ್ರೆ ನಾನೇ ಅವ್ರ ಮನೆ ಕೂಲಿ ಕೆಲಸ ಮಾಡ್ಕೊಂಡಿರ್ಬೇಕಾಗಿತ್ತು. ಅದಿನ್ ಕನಸು ಬಿಡು. ಮತ್ತೊಂದು ಕೆಲಸ ಮಾಡು, ಅವನ್ನ ಹೆಂಗಾರು ಮಾಡಿ ಒಪ್ಸ್ಬಿಟ್ಟು ಅದಕ್ಕೆ ಕರ್ಕೊಬಂದ್ಬಿಡೋಣ ಮತ್ತೆ. ಇಲ್ಲೇ ಇರಲಿ, ಹೆಂಗೋ ಸೋಬನು ಇರ್ತಾಳಲ್ಲ, ಸೋಬ್ನು ಅವ್ರಿಬ್ರು ಭಂಗ ಮಾಡ್ಕೊಂಡು ಹೆಂಗೋ ಹೋಲಂತೆ. ಸರಿ ಆಯಿತು, ನನಗೂ ಅದೇ ಮನ್ಸಲ್ಲಿರೋದು. ಅಯ್ಯೋ ಚೂರು ಇದಾಲಿ ಅಂದ್ಬಿಟ್ಟು ಹಂಗೆ ಇದು ಮಾಡಿದೆ. ಈಗ ಮಾತಾಡಕತ್ತದ ಹಾಕು ಬವ್ವ ಹೋಗಿ ಕರ್ಕೊಬರೋದ ಅಂತ. ಇವರು ಇವ್ರು ಬರ್ದಾನೆ ಅವ್ವ ಬರ್ದಾನೆ ಕಳ್ಸಕ್ಕಿಲ್ಲ ಕಲ ಮಗ. ಅವ್ರು ಕಳ್ಸಕ್ಕಿಲ್ಲ ಯಾವುದೇ ಕಾರಣಕ್ಕೂ. ಅವ್ವ ಬಂದ್ರೆ ಮಾತ್ರ, ಅವ್ವ ಬಂದು ನಗ್ನಗಿತ ಕರೆದ್ರೆ ಕಳ್ಸೋದು, ಇಲ್ಲಾಂದ್ರೆ ಕಳ್ಸಕ್ಕಿಲ್ಲ ಅವರು. ನನಗೆ ಗೊತ್ತಿಲ್ವಾ, ಮೊದಲೇ ನಾನು ಕರೆದೆ ಹೋಗ್ಬಿಟ್ಟು ಅದಕ್ಕೇನುವೆ ಮಗಿನುವೆ ಅವ್ರು ಕಳ್ಸಕ್ಕಿಲ್ಲ ಅಂದರು. ಅವ್ವ ಆಗಲೂ ಬಂದಿತ್ತಿಲ್ಲ. ನೋಡೋದಂಗನ್ನಪ್ಪ, ನಿಮ್ಮವ್ವ ಹಿಂಗೆ ಆಡ್ತಾ ಕುಂತಾಳೆ, ಅವಳು ಬಂದಂಗಾಯ್ತಾ. ಯಾಕೆ ಬರೋಕಿಲ್ಲ ಅನ್ನೋದು ಕುತ್ಕೊ ಮಾತಾಡೋದು, ಮಾತಾಡ್ಬಿಟ್ಟು ಬವ್ವ ಹೋಗಿ ಕರ್ಕೊಬರೋದ ಅನ್ನೋದು ಆಮೇಲೆ ನೋಡೋಕ್ಕಾಯ್ತದೆ. ಸರಿ ಆಯಿತು, ಒಟ್ಟಿಗೆ ನಿನ್ನ ಸಮಯ ನಿನ್ನ ಸಂಸಾರ ಹಾಳು ಮಾಡ್ಕೋಬೇಡ ಕಣ. ನಿಜವಾಗ್ಲೂ ನಾನು ನನಗೆ ಭಾಳ ಬೇಜಾರಾಯ್ತದೆ ನನಗೆ. ಇನ್ಮೇಲೆ ಚೆನ್ನಾಗಿರು ನೀನು, ತಲೆ ಕೆಡ್ಸ್ಕೊಬೇಡ ಸುಮ್ಕಿಲ್ಲ ಮಗ. ಈಗ ಜೀವನ ಏನೋ ಅನ್ನೋದು ಅರ್ಥ ಮಾಡ್ಕೊಂಡಿನಿ ನಾನು. ಇನ್ಮೇಲೆ ನಾನು ಚೆನ್ನಾಗಿ ಹೋಯ್ತೀನಿ ಕತೆ, ನೀನೇನು ತಲೆ ಕೆಡ್ಸ್ಕೊಬೇಡ ಸುಮ್ಕಿರು. ಪಾಪ ನೀನು ಹೆಂಗೋ ನನ್ನ ನನಗೆ ನಾನು ಇಲ್ಲ ಅಂದ್ರೂ ನನ್ನ ಮಗಿಗೆ ಆಟ ಸಾಮಾನು ತಗೊಂಡೋಗಿ ಕೊಡೋದು, ತಿಂಡಿ ತಗೊಂಡೋಗಿ ಕೊಡೋದು, ಅದರಲ್ಲೇ ಅರ್ಥ ಆಯ್ತದೆ ನಿನಗೆ ನನ್ನ ಮೇಲೆ ಎಷ್ಟು ಪ್ರೀತಿ ಇರೋದು, ನನ್ನ ಮಗಿನ ಮೇಲೆ ಎಷ್ಟು ಪ್ರೀತಿ ಇರೋದು ಅನ್ನೋದೆಲ್ಲ ನನಗೆ ಅರ್ಥ ಆಯ್ತದೆ ಕಲ. ನೀನೇನು ತಲೆಗೆಡ್ಸ್ಕೊಬೇಡ, ನಾವು ಚೆನ್ನಾಗಿರ್ತೀವಿ ಸುಮ್ಕಿರು. ಅದೇ ಅಲ್ವಣ ನಮಗೂ ಬೇಕಾಗಿರೋದು, ನಮ್ಮ ಒಡ ಹುಟ್ಟವ್ರು ಎಲ್ಲರೇ ಅಲ್ಲಿ ಚೆನ್ನಾಗಿರ್ಬೇಕು ಅನ್ನೋದು ನಮ್ಮ ಮನ್ಸಲ್ಲದೆ ಕಣ. ಸಂಸಾರ ಸರಿ ಮಾಡ್ಕೊಂಡು ಚೆನ್ನಾಗಿರ್ಬೇಕು ಅನ್ನೋದೇ ನಮ್ಮ ಮನ್ಸಲ್ಲದೆ.
ಜನಗಳ ಕಣ್ಗೆ ಹೆಂಗೆ ಕಾಣೋದು ಏನೋ ಅದು ನನಗೆ ಗೊತ್ತಿಲ್ಲ. ಯಾವತ್ತೂ ನಮ್ಮ ಒಡ ಹುಡ್ತವ್ರು ನಮಗೆ ಚೆನ್ನಾಗಿರ್ಬೇಕು ಅನ್ನೋದೇ ನಮ್ಮ ಮನಸ್ಸಲ್ಲಿರೋದು ಕಣಣ್ಣ. ನೀನು ಸಂಕಟ ಪಟ್ಕೊಂಡು ಅದಕ್ಕೆ ಸಂಕಟ ಪಟ್ಕೊಂಡು ಅಮ್ಮಗ ಸಂಕಟ ಪಡೋದನ್ನ ನೋಡೋಕ್ಕಾಗಿಲ್ಲ. ಅವ್ನು ಮಾತ್ರ ಅವ್ನ ಮಾತು ಮಾತ್ರ ನೀನು ಕೇಳಿದ್ರೆ ನಿನ್ನ ಸಂಸಾರ ಹಾಳು ಮಾಡ್ಬಿಡ್ತಾಳೆ. ಯಾವುದೇ ಕಾರಣಕ್ಕೂ ಅವಳ ಮಾತನ್ನೇ ಕೇಳಬೇಡ ನೀನು. ಹ್ಞೂ, ನೀನು ಅದಕ್ಕೆ ಚೆನ್ನಾಗಿ ನೋಡ್ಕೊಂಡು ನೀನು ಅದಕ್ಕೆ ಭಾಳ ಒಳ್ಳೆಯವ್ರು ಕಣಣ್ಣ, ಅವ್ರಿಗೆ ನೋವು ಮಾಡಬೇಡ. ಗೊತ್ತುಕ ಸುಮ್ಮನಿರ್ಲ, ನನಗೆ ದೇವ್ರನಿಗೂ ಗೊತ್ತಾಗದು ನನಗೆ ಆಗೆಲ್ಲವ. ನಾನು ಭಾಳ ತಪ್ಪು ಮಾಡಿಬಿಟ್ಟೆ ನಿಜಕ್ಕೂ. ಇಲ್ಲಿಗಂಟು ನಾನು ಪಶ್ಚಾತ್ತಾಪ ಪಡ್ತಾ ಕುಂತೀನಿ ಕಲ ಮಗ. ನಾನು ಇರ್ತಿ ಅಂತೇಳು ಅನ್ನೋದು ನನಗೆ ಈಗಲೇ ಗೊತ್ತಾಗಿರೋದು. ನಾನು ಈಗ ಕೆಲಸ ಸೇರ್ಕೊಂಡ್ಮೇಲೆ ಎಷ್ಟೊಂದು ಒಳ್ಳೆ ಒಳ್ಳೆ ನಾನು ಇರ್ತಿ ಅಂತೇಳ ಮೇಲೆ ಅನುಮಾನ ಪಟ್ನಲ್ಲ ನಾನು ಎಂತ ಬಡೇದ ಅಂತ ಅದೆಷ್ಟು ದಿವಸ ಕಣ್ಣೀರು ಹಾಕ್ಬಿಟ್ಟಿದ್ದಾನ ಕಲ ಮಗ. ಸರಿ ಆಯಿತು, ಹ್ಞೂ ಸರಿ ನಡಿ ಹೋಗದ. ಅವ್ನು ಕುಟ್ಕೊಂಡು ಹೇಳ್ಬಿಟ್ಟು ಹೇಳು ನೀನು, ನಾನು ಇರ್ತಿ ಬಂದರೆ ನಾನು ಇಲ್ಲಿ ಇರಾಟ, ಇಲ್ಲ ನಾನು ಇರಕ್ಕಿಲ್ಲ, ನಾನು ಹೋಗಿ ಅಲ್ಲೇ ಸೇರ್ಕೊತೀನಿ ಅಂತ ಅನ್ನು ನೀನು. ಆಗ ಒಪ್ಕೋತಾಳೆ. ಹಂಗೆ ಹೇಳ್ತೀನಿ ನಾನು, ಇನ್ನೇನು ಹ್ಞೂ, ಹೇಳ್ತೀನಿ ಕಣ್ ಮಗ. ನಗ್ ನಗಿತಾ ಕರ್ಕೊಬರಕ್ಕೆ ನೀನು ಬಂದರೆ ಅವ ನಾನು ಬರಾಟ, ಇಲ್ಲ ನಾನು ಅಲ್ಲೇ ಉಳ್ಕೊತೀನಿ, ನಾನು ಇರ್ತೀನಿ ಮನೆ ಅಂತಲೇ ನಾನು ಮಾತಾಡೋದು ಅಂತಲೇ ಅನ್ಕೊಂಡಿದ್ದೆ ಕಣ್ಮಗ. ನನ್ನ ಮನ್ಸಲ್ಲಿ ಇರೋದನ್ನ ನೀನು ಮಾತಾಡಿದೀಯ ನೀನು. ಓ ಇನ್ನು ನಾನು ಬಿಟ್ಬಿಡಕ್ಕಾಗಲ್ಲ, ಇಷ್ಟು ದಿವಸ ಅನ್ಭವಿಸಿರೋ ಕಷ್ಟ ಸಾಕಾಕಿಲ್ಲ, ಇನ್ನು ಮುಂದಕ್ಕೂ ನಾವು ಹಂಗೆ ಇದು ಮಾಡ್ಕೊಂಡಾರ. ಹ್ಞೂ ಸರಿ ಆಯಿತು ನಡಿ. ಅಡುಗೆ ಮಾಡ್ತಾಯಿದ್ಲು, ಊಟ ಮಾಡಿವಂತೆ ಬಡ ಹೋಗದ ಮನೆಗೆ. ಸರಿ ಆಯಿತು ಬಪ್ಪ, ಬಾ ಹೋಗದ. ಬೆಳ್ಸ್ ಮಾತ್ರ ಚೆನ್ನಾಗಿ ನೋಡ್ಕೊಂಡಿದ್ದಿ ಬಿಡ, ಹಸ್ರುವಾಗಿ ಎಷ್ಟು ಚೆನ್ನಾಗದ ನೋಡಿ. ಇಲ್ಲಿ ನೀರು ಹಾಯಿಸ್ತೀನಿ ಕಣ. ಎಲ್ಲ ತೋಟ ಒಣೆ ಕಣಂಗೆ ಕಾಣ್ತಿದ್ದೋ ನೋಡಿ, ಈಗ ಒಳ್ಳೆ ಹಸ್ರಾಗಿ ಚೆನ್ನಾಗದ ಕಲ ಮಗ. ಚೆನ್ನಾಗಿ ಆರಂಭ ಮಾಡಿದೀಯ ನಿನ್ಗೆ ಗೊತ್ತು ಬಿಡು ಆರಂಭದ ಬಗ್ಗೆ. ಅಯ್ಯೋ ಈಗ ನೀನು ತಿಳ್ಕೊಂಡಿದ್ಯಲ್ಲ ನಡಿ, ಮಾಡೋಕ್ಕಾಯ್ತದ ಇಬ್ರು ಆರಂಭ ಅಚ್ಚುಕಟ್ಟಾಗಿ. ಸರಿ ಮಾಡೋಕ್ಕಾಯ್ತದ ಬಿಡ್ಲ ಮಗ. ಅಣ್ಣ ಹುಷಾರಲ್ಲಿ ಅಳ್ಳಾದೆ ನೋಡು, ಹುಷಾರಾಗಿ ನೋಡ್ಕೊ ನಡಿ. ಸರಿ ಸರಿ ಬಾಬಾ ಬಲ ಮಗ, ಹುಷಾರು ನೀನು ಕಲ್ಲ ಹುಷಾರಾಗತ್ಲ. ಹ್ಞೂ ಸರಿ ಸರಿ ನಡಿಡ. ಓ ನೋಡೋಣ, ಎರಡು ಕಾಯಿ ಬಿದ್ದವೆ ಎತ್ಕಣ. ಉಂಕರ ಮಗ, ಕಾಯಿ ಬಿದ್ದಬೇಕಾರೆ ಒಂದು ನಾಲ್ಕೈದು ಬಾ ಎತ್ಕೊಳ್ಳದ. ಅಯ್ಯೋ ಕೆಡ್ಸ ಕೇಳಿದೆ, ಕೆಡ್ಕೊಂಡೆ ಹೋಗಿಲ್ಲ ಕಣ ನೋಡಿಲಿ, ಎಲ್ಲವ ಉದ್ರೋಯ್ತಾ ಕೂತವೆ. ಯಾರಿಗಾರು ಹೇಳ್ಬಿಟ್ಟು ಕಾಯಿ ಕೆಡ್ಗಾಕದಲ್ವಲ್ಲ. ಹ್ಞೂ ಹೇಳ್ತೀನಿ ಹೇಳ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.